ಬಂದ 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 ಸಿಡಿಗುಂಡು, ಬಂದ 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 ರತಿ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ರತಿ ಚೆಂಡು.
ಈ ಯುಗ ಇದೊಂದು ಕಲಿಯುಗ. ಈ ಕಲಿಯುಗದಲ್ಲಿ ಕೊಲೆ ಮಾಡಿ ನಲಿಯುಗ ಯುಗ. ಧರ್ಮವಂತರಿಗೆ ದಾರಿ ತಪ್ಪಿಸಿ, ನೀತಿವಂತರಿಗೆ ಹುಚ್ಚುಡಿಸಿ ಹುಚ್ಚು ಹಿಡಿಸುವುದೇ ಈಗ. ಲೇ ದಯಾನಂದ್, ನಿನ್ನ ತಮ್ಮನನ್ನು ನೌಕರಿಗೆ ಸೇರಿಸಿ ಹಣದ ಹೊಳೆಯಲ್ಲಿ ಈಜಾಡಬೇಕೆಂದು ಕನಸು ಕಟ್ಟಿಕೊಂಡಿರಬಹುದು. ಆದರೆ ನಿನ್ನ ತಮ್ಮ ಇಡುವ ಪ್ರತಿಯೊಂದು ಹೆಜ್ಜೆಗೆ ಮುಳ್ಳಿನ ಅಂದರದ ಹಾಸಿಗೆ ಹಾಸಿ ಅವನ ಮನಸ್ಸಿಗೆ ಕೆಟ್ಟ ಆಸೆಯನ್ನು ಹುಟ್ಟಿಸಿ ನಿಮ್ಮಿಬ್ಬರ ಅಣ್ಣ ತಮ್ಮಂದಿರ ಸಂಬಂಧ ಬೇರೆ ಬೇರೆ ಮಾಡಿ ನಿಮ್ಮ ತಂಗಿ ದೀಪಾಳನ್ನು ನನ್ನ ಪಂಜರದ ರಾಣಿಯಾಗಿ ಪಡೆದು ನಿಮ್ಮ ಸುಂದರವಾದ ಸಂಸಾರಕ್ಕೆ ಸರಪಳಿಯ ಕೊಂಡಿಯನ್ನು ಕಿತ್ತಿ ಹಾಕಿ ಭಿಕ್ಷೆ ಎತ್ತು ಹಾಗೆ ಮಾಡಲಿಲ್ಲ. ನನ್ನ ಹೆಸರು ಹತ್ತು ಹಳ್ಳಿಗಳ ಒಡೆಯ, ಸುತ್ತು ಹತ್ತು ಹಳ್ಳಿಗಳ ಜಮೀನ್ದಾರ, ಸೋಲಿಲ್ಲದ ಸರದಾರ, ಲೇಖರಾಜನೇ ಅಲ್ಲ.
ಹೀಗೆ ಹೀಗೆ ಹೀಗೆ